ಮೊದಲಿಗೆ ಬಿಂಬ ಬಿಂಬನದ ಬಗ್ಗೆ ಒಂದು ಪುಟ್ಟ ಓದುವಿಕೆಯಾಗಿದೆ, ನಂತರದಲ್ಲಿ ಕೂಡ ಬರ್ತಾರೆ ಬಾಲಸುಬ್ರಹ್ಮಣ್ಯ ಸರ್ ಅವರು ಅಂತ ಹೇಳ್ತಾ, ಸುದ್ದಿ ಸಂಗಾತಿ ಎನ್ನುವಂತಹ ಪತ್ರಿಕೆಯಲ್ಲಿ ಸಿನಿಮಾಗಳ ಬಗ್ಗೆ ಸುದ್ದಿ ಮತ್ತು ವಿಮರ್ಶೆಯನ್ನು ಬರೀತಿದ್ದಂತಹ ವ್ಯಕ್ತಿ ನಿರ್ದೇಶನದ ಕಡೆಗೆ ಒಲವನ್ನು ಬೆಳೆಸ್ಕೊಳ್ತಾರೆ. ನಿರ್ದೇಶನ ಮಾಡಿದಂತಹ ಪ್ರಥಮ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. ಅಲ್ಲಿಗೆ ಅವರ ನಾಗಾಲೋಟ ನಿಲ್ಲೋದಿಲ್ಲ. Back to back hat-trick ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಹೆಮ್ಮೆಯ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಿರ್ದೇಶಕರು ಇವತ್ತಿನ ಕೃತಿಯ ಲೋಕಾರ್ಪಣೆ ಮಾಡಿದ್ದಾರೆ. ಅವರೇ ನಮ್ಮ ಪ್ರೀತಿಯ ಪಿ ಶೇಷಾದ್ರಿ ಅವರನ್ನ ಬರಮಾಡ್ಕೊಳ್ತಾ ಇದ್ದೇನೆ ಉದ್ಘಾಟನಾ ನುಡಿಗಳನ್ನು ಆಡ್ಲಿಕ್ಕಾಗಿ. ಸರ್.
ಎಲ್ರಿಗೂ ನಮಸ್ಕಾರ. ನಾನು ಅಗ್ನಾಸ್ಟಿಕ್, ಆದರೆ ಇವತ್ತು ದೇವರಲ್ಲಿ ಬೇಡ್ಕೋತಾ ಇದ್ದೀನಿ, ನನ್ನ ಮಾತುಗಳು ಸ್ಪಷ್ಟವಾಗಿ ನಿಖರವಾಗಿ ಬರಲಿ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ಇನ್ನೊಂದು ಯಾವಾಗಲೂ ನನಗನ್ಸೋದು, ಈ ಸಭೆಗಳನ್ನು ನೋಡಿದಾಗ, ಸಿನಿಮಾ ಸಭೆ ನೋಡಿದಾಗ ನಮ್ಮ ಸಿನಿಮಾಗಳು ಹೀಗೆ ಹೌಸ್ಫುಲ್ ಆಗಲಿ ಯಾವಾಗಲೂ ಅಂತ ಅನ್ಸುತ್ತೆ. ಒಂದು ಘನವಾದ ಸಭೆ ಇವತ್ತು, ಘನವಾದ ಪುಸ್ತಕದ ಕುರಿತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಾನು ಒಂದು ರೀತಿ ಇದನ್ನು ಕಾಸರವಳ್ಳಿ ಲೋಕ ಅಂತ ಕರಿತೀನಿ. ಈ ಲೋಕ ವಿಶಿಷ್ಟವಾದಂಥ ಲೋಕ. ಅವರು ಸಿನಿಮಾ ಸಿನಿಮಾಗೆ ವಿದ್ಯಾರ್ಥಿಗೆ ಸೇರಿ ಐವತ್ತೆರಡು ವರ್ಷ ಆಯಿತು ಅಂತ ನನ್ನ ನೆನಪು, ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ವಯಸ್ಸು ಇಸ್ವಿಯಲ್ಲಿ. ಈ ಐವತ್ತು ವರ್ಷಗಳು ಸತತವಾಗಿ ಸಿನಿಮಾವನ್ನು ತಪಸ್ಸಿನ ಹಾಗೆ ಮಾಡ್ತಾ ಬಂದಿರುವಂಥವ್ರು ಕಾಸರವಳ್ಳಿಯವರು. ನನಗೆ ಕಾಸರವಳ್ಳಿನದೇ ಒಂದು ದೊಡ್ಡ ಆಲದ ಮರ ಅಂತ ಅನಿಸುತ್ತೆ. ಆಳವಾದ ಬೇರುಗಳನ್ನು ಕನ್ನಡ ಚಿತ್ರರಂಗದಲ್ಲಿ ಬಿಟ್ಟಿದೆ. ಆಲ ಆಲದ ಮರಕ್ಕೆ ಎಷ್ಟೇ ವಯಸ್ಸಾದರೂ ಅದು ಗಟ್ಟಿಯಾಗ್ತಾ ಹೋಗುತ್ತೆ, ಸಾಕಷ್ಟು ವರ್ಷಗಳು ಉಳ್ಕೊಳ್ಳುತ್ತೆ. ಹಾಗಾಗಿ ಅವರ ಹದಿನೈದು ಚಿತ್ರಗಳು, ಹದಿನೈದು ಪ್ಲಸ್ ಒಂದು, ಹದಿನೈದು ಚಿತ್ರಗಳು ಕೂಡ ಕನ್ನಡ ಚಿತ್ರರಂಗ ಇರೋವರೆಗೂ ನಾವೆಲ್ಲರೂ ನೆನಪಿಸ್ಕೊಂಡು ನೋಡುವಂಥ ಘನವಾದ ಚಿತ್ರಗಳನ್ನು ಅವ್ರು ಕೊಟ್ಟಿರೋದಕ್ಕೆ ಇಡೀ ಕನ್ನಡ ಚಿತ್ರರಂಗದ ಪರವಾಗಿ ನಾನು ಮೊದಲು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಒಂದು, ಅವ್ರ ಚಿತ್ರಗಳನ್ನು ಪ್ರಾಯಶಃ ನಾವಿಲ್ಲರೆಲ್ಲ ನೋಡೇ ಇದ್ದೀವಿ. ಸಿನಿಮಾ ನೋಡಿದಾಗ ಆಗುವಂಥ ಒಂದು ಅನುಭವ ಬೇರೆ. ಆ ಸಿನಿಮಾ ಕರ್ತೃವಿನ ಹಿಂದೆ, ಆ ಬಿಂಬನದ ಹಿಂದೆ ಏನಿತ್ತು ಅನ್ನೋದು ಎಷ್ಟೋ ಸರಿ ಬಿಡಿ ಲೇಖನಗಳಲ್ಲಿ, ಅವ್ರ ಜೊತೆ ಚರ್ಚೆಯಲ್ಲಿ ಇಲ್ಲಿವರೆಗೂ ದಾಖಲಾಗ್ತಾ ಇತ್ತು. ಅಷ್ಟೂ ಚಿತ್ರಗಳ ಕುರಿತು ಈ ಪುಸ್ತಕದಲ್ಲಿ ಮೊದಲ ಬಾರಿಗೆ ದಾಖಲಾಗಿದೆ. ಆ ದಾಖಲು ಮಾಡಿಕೊಟ್ಟಂಥ ಕಾಸರವಳ್ಳಿಯವ್ರಿಗೂ, ಜೊತೆಗೆ ಇದಕ್ಕೆ ನೆರವಾದಂಥ ಗೋಪಾಲಕೃಷ್ಣ ಪೈ ಅವರನ್ನು ನಾನು ನೆನೆಸ್ಕೊಳ್ಳಬೇಕು.
ಪ್ರಾಯಶಃ ಗೋಪಾಲಕೃಷ್ಣ ಪೈ ಅಲ್ಲದೆ ಬೇರೆ ಯಾರಾದರೂ ಆಗಿದ್ರೆ ಈ ಕೃತಿ ಈ ರೀತಿ ಬರ್ತಾ ಇರಲಿಲ್ಲ ಅಂತ ನಂಗನ್ಸುತ್ತೆ. ಯಾತಕ್ಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಆಗಲೇ ಹೇಳಿದಾಗೆ film make film film making ಬಗ್ಗೆ, film maker on film making, director on directing ಕುರಿತು ಪ್ರಪಂಚದಾದ್ಯಂತ ಹಲವಾರು ಪುಸ್ತಕಗಳು ಬಂದಿದೆ. ನಮ್ಮ ಭಾರತದಲ್ಲೂ ಬೇರೆ ಬೇರೆಯ ಪುಸ್ತಕಗಳನ್ನು ನಾವು ನೋಡಿದ್ದೀವಿ. ಮುಖ್ಯವಾಗಿ ನಾನೀಗ ಜ್ಞಾಪಿಸ್ಕೊಳ್ಳುವಂಥ ಒಂದು ಪುಸ್ತಕ ಅಂದರೆ ಮಣಿರತ್ನಂ ಅವ್ರದ್ದು ಕಾನ್ವರ್ಸೇಷನ್ ವಿತ್ ವಿತ್ ಮಣಿರತ್ನಂ ಅಂತ ಒಂದು ಪುಸ್ತಕ ಇದೆ. ಸುಮಾರು ಒಂದು ಏಳೆಂಟು ವರ್ಷಗಳ ಹಿಂದೆ ಬಂದದ್ದು. ಭಾರದ್ವಾಜ ರಂಗನ್ ಅನ್ನುವಂಥವ್ರು ಅವ್ರನ್ನ ಸಂದರ್ಶನ ಮಾಡ್ತಾರೆ ಅವರ ಚಿತ್ರಗಳ ಕುರಿತು, ಇದೇ ರೀತಿಯ ಸಂದರ್ಶನದ ಮಾದರಿಯಲ್ಲಿರುವಂಥ ಪುಸ್ತಕ. ಆ ಪುಸ್ತಕದಲ್ಲಿ ಮೂಲಭೂತವಾಗಿ ಭಾರದ್ವಾಜ್ ಪತ್ರಕರ್ತರಾದ್ರಿಂದ ಅವ್ರನ್ನ ಕೆಣಕೋ ಹಾಗೆ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಕೆಲವು ಬಾರಿ ಮಣಿರತ್ನಂ ರೇಗ್ತಾರೆ, ಪ್ರಶ್ನೆಗಳಿಗೆ ರೇಗಿ ಉತ್ತರಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಕುರಸವನೋ ಅಥವಾ ಬರ್ಗ್ಮನ್ನೋ, ಅವನನ್ನು ಬರ್ಗ್ಮನ್ನ ಒಬ್ಬ ಪತ್ರಕರ್ತ ಸಂದರ್ಶಕ ಸಂದರ್ಶನ ಮಾಡ್ತಾ ಕೆಣಕೋ ಒಂದು ಪ್ರಶ್ನೆಯನ್ನು ಕೇಳ್ತಾನಂತೆ. ಅದಕ್ಕೆ ಬರ್ಗ್ಮನ್ ಹೇಳ್ತಾರಂತೆ, ನಿನಗೇನು ಉತ್ತರ ಬೇಕು ಅಂತ ಹೇಳು, ಆ ಉತ್ತರ ನಾನು ಕೊಟ್ಬಿಡ್ತೀನಿ, ನಿನಗೆ ಸಮಾಧಾನ ಆಗುತ್ತೆ ಅಂತ. ಆದ್ರೆ ಇಲ್ಲಿ ಯಾವ ಪ್ರಶ್ನೆಯು, ಸುಮಾರು ಐವತ್ತಕ್ಕೂ ಹೆಚ್ಚು ಪ್ರಶ್ನೆಗಳಿದಾವೆ. ಎಷ್ಟಿದೆ? ಅಥವಾ ನೂರೇ ದಾಟಿದೆಯಾ? ಹತ್ತತ್ರ ನೂರು. ಆ ನೂರು ಪ್ರಶ್ನೆಗಳಲ್ಲೂ ಎಲ್ಲೂ ಕೆಣಕುವ ಮಾದರಿ ಈ ಪುಸ್ತಕದಲ್ಲಿಲ್ಲ. ಅದು ಇದು ಮುಖ್ಯವಾದ ಲಕ್ಷಣ ಅಂತ ನನಗನ್ಸುತ್ತೆ. ಅವರು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೂ ಕಾಸರವಳ್ಳಿಯವರು ತುಂಬ ಸಾವಧಾನದಿಂದ ತಮ್ಮ ಸಿನಿಮಾ ಹೇಗೆ ಒಂದು ಲಯ, ಒಂದು ಬದ್ಧತೆಯಿಂದ ಹೋಗುತ್ತೋ ಅದೇ ರೀತಿಯ ಉತ್ತರಗಳನ್ನು ಕೊಡ್ತಾ ಹೋಗ್ತಾರೆ. ಅದು ಈ ಪುಸ್ತಕದ ಬಹಳ ಮುಖ್ಯವಾದ ಅಂಶ ಅಂತ ಅನಿಸುತ್ತೆ. ಹಾಗಾಗಿ ಇಡೀ ಕನ್ನಡ ಚಿತ್ರರಂಗದ ಪರವಾಗಿ ಗೋಪಾಲಕೃಷ್ಣ ಪೈ ಅವರಿಗೆ ಈ ರೀತಿಯ ಪ್ರಶ್ನೆಗಳನ್ನು ಕೇಳಿ ಈ ರೀತಿ ಉತ್ತರಗಳನ್ನು ನಮಗೆ ತೆಗೆದುಕೊಟ್ಟಂತಹ ಪೈ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ವೇದಿಕೆಯಲ್ಲಿ ಇನ್ನೊಬ್ಬರು ನನಗೆ ತುಂಬ ಪ್ರಿಯರಾದಂಥ Jayamala ಅವರಿದ್ದಾರೆ. ಈಗ ಅವರಿಗೆ ನನ್ನ ಬಗ್ಗೆ ಕೋಪ ಬಂದಿದೆ. ಅವರು ಮುಂಚೆ ನಮ್ಮಿಬ್ಬರ ಮಧ್ಯೆ ಒಂದು ಒಪ್ಪಂದ ಆಗ್ತಾ ಇತ್ತು, ಯಾರು ಮೊದಲು ಮಾತಾಡೋದು ಅಂತ. ನಾನು ಮಾತಾಡ್ತೀನಿ ಅಂತ ಅವರು, ನಾನು ಮಾತಾಡ್ತೀನಿ ಅಂತ ನಾನು. ಕೊನೆಗೆ ನಾನು ಹೇಳಿದೆ, ನೀವು ಮಾತಾಡಿದ್ಮೇಲೆ ಕೆಲವರು ಎದ್ದೋಗ್ಬಿಡ್ಬೋದು, ಹಾಗಾಗಿ ಮೊದಲು ನಾನು ಮಾತಾಡ್ತೀನಿ, ಆಮೇಲೆ ನೀವು ಮಾತಾಡಿ ಅಂತಂದೆ. ನನ್ನ ಪರವಾಗಿ ಶ್ರೀನಿವಾಸ್ ಕೂಡ ಚಿತಾವಣೆ ವಹಿಸಿದ್ರಿಂದ ನಾನೇ ಮೊದಲು ಮಾತಿಗೆ ನಿಂತಿದ್ದೀನಿ. ನನ್ನ ಚಿತ್ರದ ಮೊದಲ ಸಂಪೂ ಪರಿಪೂರ್ಣ ನಿರ್ಮಾಪಕಿಯವರು, ಧನ್ಯವಾದಗಳು ಮೇಡಮ್ ನಿಮ್ಮ ಜೊತೆ ಈ ಸಭೆಯಲ್ಲಿ ಇರೋದಕ್ಕೆ. ಹಾಗೆ ಈ ವೇದಿಕೆಯಲ್ಲಿ ಇನ್ನೊಬ್ಬರಾದಂಥ ಪುಟ್ಟಸ್ವಾಮಿಯವರಿದ್ದಾರೆ. ತಮ್ಮ ಬರಹಗಳಿಂದ, ವಿಶಿಷ್ಟ ನೋಟದಿಂದ ಕನ್ನಡ ಚಿತ್ರರಂಗದ ಮೇಲೆ ಬೆಳಕು ಚೆಲ್ತಾ ಬಂದಿರುವಂಥವ್ರು. ಹಾಗೆ ನನ್ನ ಇನ್ನೊಬ್ಬರು ಮಿತ್ರ ಅಂತ ರಘುನಾಥ್ ಚಾಹ ಇದ್ದಾರೆ. ಕನ್ನಡ ಚಿತ್ರಗಳನ್ನು ಜಾಗೃತ ಸ್ಥಿತಿಯಲ್ಲಿ ಇಡೋದಕ್ಕೆ ಅವರ ಬರಹಗಳು ಕಾರಣವಾಗಿದೆ ಅಂತ ಅನಿಸುತ್ತೆ. ಧನ್ಯವಾದಗಳು ಸರ್ ನಿಮಗೆ.
ಹಾಗೆಯೇ ನನ್ನ ಸಹಪಾಠಿ ಅಂತಲೇ ಕರಿತೀನಿ, ಲಿಂಗದೇವರಿದ್ದಾರೆ. ಅವರು ಕೂಡ ಈ ಪುಸ್ತಕ ಪುಸ್ತಕದಲ್ಲಿ ಬರೋದಕ್ಕೆ ಕಾರಣಕರ್ತರು. ಪ್ರಕಾಶಕರನ್ನ ಬೆನ್ನು ಹಿಡಿದು ಈ ಪುಸ್ತಕವನ್ನು ನಮಗೆ ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಾನು ಅವರು ಒಟ್ಟಿಗೆ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೇನೆ. ನಿಮಗೂ ಕೂಡ ಧನ್ಯವಾದಗಳು. ಇಷ್ಟನ್ನು ಹೇಳಿ ನಾವೆಲ್ಲ ಒಂದು ರೀತಿಯಲ್ಲಿ ಈಗ ಈ ಕಾಸರವಳ್ಳಿ ಅನ್ನೋ ಒಂದು ಸಾಗರದಲ್ಲಿ ಈಜಾಡೋದಕ್ಕೆ ಹೋಗ್ತಾ ಇದ್ದೀವಿ. ಈ ಈಜಿನಲ್ಲಿ ಯಾರಿಗೆ ಎಷ್ಟು ಸಿಗುತ್ತೋ, ಮುತ್ತು ಎಷ್ಟು ಸಿಗುತ್ತೋ, ರತ್ನ ಎಷ್ಟು ಸಿಗುತ್ತೋ ಗೊತ್ತಿಲ್ಲ. ಇದು ಒಂದು ವಿಶಿಷ್ಟವಾದಂತಹ ಪುಸ್ತಕ. ಹ್ಮ್ ಹಾಗೆ ಈ ಚಿತ್ರದ ಪುಸ್ತಕದ ಬಗ್ಗೆ ಹೇಳ್ತಾ, ಯಾತಕ್ಕೆ ನನಗೆ ಒಂದು ಈ ಪುಸ್ತಕ ಚೆನ್ನಾಗಿ ಬಂದಿರೋದಕ್ಕೆ ಒಂದು ಕಾರಣ ನಿಮ್ಮಿಬ್ಬರ ಮಧ್ಯದ ಸೌಹಾರ್ದತೆ ಅಂತ ನನಗೆ ಅನಿಸುತ್ತೆ. ಒಂದು ಸೌಹಾರ್ದ ಇಲ್ಲದೆ ಇರೋ ಕಡೆ ಒಂದು ಒಳ್ಳೆಯ ಕಲೆ ಅರಳೋಕೆ ಸಾಧ್ಯ ಆಗಲ್ಲ. ಈ ಪುಸ್ತಕದಲ್ಲಿ ಒಂದು ಸೌಹಾರ್ದತೆಯನ್ನು ನಾನು ಕಂಡಿದ್ದೀನಿ. ಇವತ್ತು ಕನ್ನಡ ಚಿತ್ರರಂಗ ತೊಂಬತ್ತು ವರ್ಷಗಳನ್ನು ಕಳೆದಿದೆ. ಈಗಾಗಲೇ ಸುಮಾರು ಒಂದು ನಾಲ್ಕು ಸಾವಿರಕ್ಕೂ ಹೆಚ್ಚು ಕನ್ನಡ ಚಿತ್ರಗಳು ಬಂದಿದ್ದಾವೆ. ಕಾಸರವಳ್ಳಿಯವರ ಹದಿನೈದು ಚಿತ್ರಗಳಿಗೆ ಹೇಗೆ ಒಂದು ಬರಹ ರೂಪದಲ್ಲಿ ಒಂದು ಪುಸ್ತಕ ರೂಪದಲ್ಲಿ ಬಂದಿದೆಯೋ ಹಾಗೇನೆ ಸುಮಾರು ನೂರಕ್ಕೂ ಹೆಚ್ಚು ಕನ್ನಡ ಚಿತ್ರಗಳು ಇದೇ ರೀತಿಯ ಬರಹ ರೂಪಕ್ಕೆ ಇಳಿಯುವಂತಹ ಸಾಧ್ಯತೆಗಳು ನಮ್ಮಲ್ಲಿದ್ದಾವೆ. ಅದನ್ನು ಆ ನಿಟ್ಟಿನಲ್ಲಿ ನಮ್ಮ ಪ್ರಾತಿನಿಧಿಕ ಕನ್ನಡ ಚಿತ್ರರಂಗದ ಸಂಸ್ಥೆಗಳು ಅದನ್ನು ಕೂಡ ಪುಸ್ತಕ ರೂಪದ ರೂಪದಲ್ಲಿ ಪ್ರಕಟಿಸೋದ್ರ ಮೂಲಕ ನಾವು ಒಳ್ಳೆಯ ಪ್ರೇಕ್ಷಕರನ್ನ ಸೃಷ್ಟಿ ಮಾಡಬೇಕಾಗುತ್ತೆ. ಸತ್ಯಜಿತ್ ರೇ ಯಾವಾಗಲೂ ಒಂದು ಮಾತನ್ನ ಹೇಳ್ತಾ ಇರ್ತಾರೆ, ನಾವು ಚಿತ್ರಗಳ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡ್ತಾ ಇದ್ದೀವಿ, ಒಳ್ಳೆ ಪ್ರೇಕ್ಷಕರ ಸಂಖ್ಯೆಯನ್ನು ಕಡಿಮೆ ಮಾಡ್ಕೊಂಡಿದ್ದೀವಿ ಅಂತ. ಪ್ರಾಯಶಃ ನಮ್ಮಲ್ಲೂ ಕೂಡ ಇಂಥ ಪುಸ್ತಕಗಳ ಮೂಲಕ ಒಳ್ಳೆಯ ಪ್ರೇಕ್ಷಕನನ್ನು ನಾವು ಸೃಷ್ಟಿಸಿದ್ರೆ ಕನ್ನಡ ಚಿತ್ರರಂಗ ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೀತಾ ಇತ್ತು. ಇವತ್ತು ಪ್ರತಿ ವಾರ ಏಳು, ಎಂಟು, ಹತ್ತು ಚಿತ್ರಗಳು ಬಿಡುಗಡೆ ಆಗುತ್ತೆ, ಎರಡು ಮೂರು ದಿವಸದಲ್ಲಿ ಅಲ್ಲಿಂದ ಖಾಲಿ ಆಗುತ್ತೆ. ಯಾಕಿಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ನಮ್ಮಲ್ಲಿ ನಿಜವಾದ ಸಿನಿಮಾದ ಒಂದು ಪಠ್ಯ ಇರಲಿಲ್ಲ. ಸಿನಿಮಾ ಅನ್ನೋದು ಒಂದು ಟೆಕ್ಸ್ಟ್ ಅನ್ನೋಂಥದ್ದು. ಆ ಒಂದು ಪಠ್ಯವನ್ನು ಸೃಷ್ಟಿ ಮಾಡೋದ್ರಲ್ಲಿ ಕನ್ನಡ ಚಿತ್ರರಂಗ ಹಿಂದೆ ಬಿದ್ದಿದೆ ಅಂತಿದೆ. ಅಂಥ ಒಂದು ಕೊರತೆಯನ್ನು ಬಿಂಬ ಮತ್ತು ಬಿಂಬನ ನೀಗಿಸಿದೆ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾಸರವಳ್ಳಿಯವರು ಈ ಪುಸ್ತಕದ ಮೊದಲ ಪುಟಗಳನ್ನು ತೆಗೆದರೆ ಮೂರು ಜನದ ಮುಖ್ಯವಾದ ಹೆಸರುಗಳನ್ನು ಅವರು ನೆನೆಸ್ಕೋತಾರೆ. ಒಂದು ಅವರು ಎಫ್ ಡಿ ಎನಲ್ಲಿ ಅವರಿಗೆ ಪಾಠ ಮಾಡಿದಂಥ ಸತೀಶ್ ಬಹದ್ದೂರ್, ಇನ್ನೊಬ್ಬರು ಒರಿಯಾ ಚಿತ್ರ ನಿರ್ದೇಶಕ ನೀರದ್ ಮಹಾಪಾತ್ರ, ಮೂರನೆಯವರು ನಮ್ಮವರೇ ಆದಂಥ ರಾಮಕೃಷ್ಣ ರಾಮಚಂದ್ರ ಐತಾಳ್. ಈ ಮೂರು ಜನರನ್ನ ನೆನೆಸ್ಕೋತಾರೆ. ಈ ಮೂರು ಜನಗಳಿಂದ ನಾನು ತುಂಬ ಕಲಿತೆ ಅಂತಾರೆ. ನೀವು ಕಲ್ತಿದ್ದನ್ನು ನಮಗೆ ನಿಮ್ಮ ಚಿತ್ರಗಳ ಮೂಲಕ ಉಣಬಡಿಸಿ ನಾವು ನಿಮ್ಮಿಂದ ಸಾಕಷ್ಟು ಕಲ್ತಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಒಂದು ರೀತಿಯಲ್ಲಿ ಕಾ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾಸರವಳ್ಳಿಯವರ ವಿದ್ಯಾರ್ಥಿಗಳೇ. ಈ ವೇದಿಕೆಯಲ್ಲಿರೋ ಅಥವಾ ಈ ಸಭೆಯಲ್ಲಿರುವಂಥ ಅರ್ಧದಷ್ಟು ಜನ ಅದನ್ನು ನನ್ನ ಮಾತನ್ನು ಒಪ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ.
ಕಾಸರವಳ್ಳಿಯವರು ಶಾಸ್ತ್ರೀಯವಾಗಿ ಸಿನಿಮಾವನ್ನು ಕಲಿತು ಬಂದಂಥವ್ರು. ನಮ್ಮಲ್ಲಿ ಆ ಎಫ್ ಟಿ I ಅಂತ ಒಂದು ಶಾಲೆ ಇಲ್ಲ. ಆ ನಿಟ್ಟಿನಲ್ಲಿ ಈ ಪುಸ್ತಕ ಆ ಶಾಲೆಯ ಒಂದು ಸಮಗ್ರ ಪಠ್ಯವಾಗಿ ನಿಲ್ಲುವಂಥ ಯೋಗ್ಯತೆಯನ್ನು ಹೊಂದಿದೆ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರು ಹೇಳ್ತಾರೆ, ಚಿತ್ರದಲ್ಲಿ ತಂತ್ರ ಅನ್ನೋದು ಒಂದು ಭಾವನೆಯ ಅಡಿಯಾಳಾಗಿ ಕೆಲಸ ಮಾಡಬಾರ್ದು ಅಂತ ಹೇಳ್ತಾರೆ. ಮುಖ್ಯವಾಗಿ ಒಂದು ಅಂಶವನ್ನು ಅವರು ಪ್ರಸ್ತಾಪ ಮಾಡ್ತಾರೆ, ಕ್ಲೋಸಪ್ ಬಗ್ಗೆ ಮಾತಾಡ್ತಾರೆ. ಇವತ್ತು ಸಿನಿಮಾ ಆಗಲಿ ಸೀರಿಯಲ್ ಆಗಲಿ ಒಂದು ಲಾಂಗ್ ಶಾಟು, ಒಂದಿಷ್ಟು ಕ್ಲೋಸಪ್ಪು, ಒಂದಿಷ್ಟು ಸಜೆಷನ್ನು ಅನ್ನೋದರಲ್ಲಿ ಚಿತ್ರವನ್ನು ಮುಗಿಸ್ತಾರೆ. ನಮ್ಮ ಸೀರಿಯಲ್ಲು ಹಾಗಿರುತ್ತೆ, ಸಿನಿಮಾಗಳು ಹಾಗಿರುತ್ತೆ. ಆದರೆ ಪ್ರತಿ ನಿರ್ದೇಶಕ ಆ ದೃಶ್ಯವನ್ನು ಕ್ಲೋಸಪ್ನಲ್ಲೇ ಯಾಕೆ ಸೆರೆ ಹಿಡಿಬೇಕು, ಲಾಂಗ್ ಶಾಟ್ನಲ್ಲೇ ಯಾಕೆ ಸೆರೆ ಹಿಡಿಬೇಕು ಅನ್ನೋದರ ಕುರಿತು ವಿಸ್ತೃತವಾಗಿ ಈ ಪುಸ್ತಕದಲ್ಲಿ ಒಂದು ಕಡೆ ಬರೀತಾರೆ. ಅವ್ರು ಹೇಳ್ತಾರೆ, ಚೋಮನ ದುಡಿ ಅನ್ನೋ ಒಂದು ಸಿನಿಮಾದಲ್ಲಿ ಕ್ಲೋಸಪ್ಗಳೇ ಇರಲಿಲ್ಲ ಅಂತ. ಎಪ್ಪತ್ತರ ದಶಕದ ಆರಂಭದಲ್ಲಿ ಬಂದಂಥ ಚೋಮನ ದುಡಿ, ಅದಕ್ಕೆ ಅವರು ಸಹ ನಿರ್ದೇಶಕರಾಗಿ ಕೂಡ ಕೆಲಸ ಮಾಡಿದರು. ಅವರೇ ಒಂದು ಲೇಖನವನ್ನು ಬರೆದಿದ್ದಾರೆ, ಚೋಮನ ದುಡಿಯಲ್ಲಿ ಕ್ಲೋಸಪ್ ಯಾಕಿಲ್ಲ ಅಂತ. ಕ್ಲೋಸಪ್ ಇಟ್ಟಿದ್ರೆ ಏನಾಗ್ತಾ ಇತ್ತು? ಆ ಚಿತ್ರದಲ್ಲಿ ಕ್ಲೋಸಪ್ ಇದ್ದಿದ್ರೆ ಪ್ರಾಯಶಃ ಚೋಮನನ್ನ ಒಂದು ಹಿನ್ನೆಲೆಯಿಂದ ಬೇರ್ಪಡಿಸಿದ ಹಾಗಾಗ್ತಾ ಇತ್ತು. ಅವನು ಎದುರಿಸ್ತಾರೆ ಅಂತ ಜಾತಿ ಸಮಸ್ಯೆ ಅಥವಾ ಊಳಿಗಮಾನ ಪದ್ಧತಿಯ ಸಮಸ್ಯೆಗೆ ಚೋಮ ಕಾರಣ ಅಲ್ಲ. ಹಾಗಾಗಿ ಪ್ರಾಯಶಃ ಕ್ಲೋಸಪ್ ಬಳಸಿ ಅದನ್ನು ಚಿತ್ರೀಕರಿಸಿದರೆ ತಾತ್ವಿಕ ನೆಲೆಯಲ್ಲಿ ಕಥೆ ಕಟ್ಟಿಕೊಡೋ ಪಠ್ಯಕ್ಕೂ ತಂತ್ರ ಕಟ್ಟಿ ಕಟ್ಟಿಕೊಡೋ ಉಪಪಠ್ಯಕ್ಕೂ ಹೊಂದಾಣಿಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಆ ಚೋಮನ ದುಡಿಯಲ್ಲಿ ಕ್ಲೋಸಪ್ಗಳು ಇರಲಿಲ್ಲ ಅಂತ ವಿವರಿಸ್ತಾರೆ. ಎಷ್ಟು ಜನಕ್ಕೆ ಈ ಕ್ಲೋಸಪ್ನ ಮಹತ್ವ ಅರ್ಥ ಆಗುತ್ತೆ. ಹಾಗಾಗಿ ಅದನ್ನೇ ತಮ್ಮ ಮೊದಲ ಚಿತ್ರ ಘಟಶ್ರಾದ್ದದಲ್ಲೂ ಕೂಡ ಅನುಸರಿಸಿ ಹೆಚ್ಚು ಕ್ಲೋಸಪ್ಗಳನ್ನ ಅಲ್ಲಿ ಬಳಸದೆ ಚಿತ್ರೀಕರಿಸಿದ್ದಾರೆ. ಹಾಗಾಗಿ ನಮ್ಗೆ ಅರ್ಥ ಆಗೋದೇನೆಂದ್ರೆ, ಚಲನಚಿತ್ರದಲ್ಲಿ ತಂತ್ರಗಳು ಬಿಂಬವನ್ನು ಸೃಷ್ಟಿಸುವ ಪರಿಕರ ಅಷ್ಟೇ ಆಗಬಾರ್ದು, ತಾತ್ವಿಕ ನೆಲೆ ಮತ್ತು ಫಿಲಾಸಫಿಯನ್ನು ಕೂಡ ಧ್ವನಿಸ್ತಾ ಇರಬೇಕು. ಇದನ್ನೇ ವಿಜುವಲ್ ಫಿಲಾಸಫಿ ಅಂತ ಹೇಳ್ತಾರೆ. ಹಾಗಾಗಿ ಒಂದ್ಸಾರಿ ಅವರು ಆ ಪುಸ್ತಕದಲ್ಲಿ ಸ್ನೇಹಿತರಾಗಿ ಹೇಳ್ತಾ ಹೋಗ್ತಾರೆ, ಮೇಷ್ಟ್ರಾಗಿ ಹೇಳ್ತಾ ಹೋಗ್ತಾರೆ, ಹಾಗೆ ಫಿಲಾಸಫರ್ ಕೂಡ ಈ ಪುಸ್ತಕದಲ್ಲಿ Girish Kasaravalli ನಮ್ಗೆ ಕಾಣಿಸ್ತಾ ಹೋಗ್ತಾರೆ. ಅವರೇ ಹೇಳ್ತಾರೆ, ಎರಡು ಥರದ ನಿರ್ದೇಶಕ ಇರ್ತಾನೆ. ಒಬ್ಬ ಶಾಸ್ತ್ರೀಯವಾಗಿ ಸಿನಿಮಾವನ್ನು ಕಲಿತು ಮಾಡುವಂಥವನು, ಇನ್ನೊಬ್ಬ ತನ್ನ ಇನ್ಸ್ಟಿಂಕ್ಟನ್ನು ನಂಬಿಕೊಂಡು ಸಿನಿಮಾ ಮಾಡುವಂಥವನು. ಕಾಸರವಳ್ಳಿಯವರು ನಾನು ಆಗಲೇ ಹೇಳಿದಾಗೆ ಶಾಸ್ತ್ರೀಯವಾಗಿ ಸಿನಿಮಾವನ್ನು ಕಲಿತು ಬಂದಂಥವ್ರು. ಎಫ್ ಟಿ I ಇವರಿಗೆ ಶಾಸ್ತ್ರವನ್ನು ಕಲಿಸಿದೆ. ಹಾಗೂ ಆ ಶಾಸ್ತ್ರವನ್ನು ಉಲ್ಲಂಘಿಸಿ ತನ್ನದೇ ಆದಂಥ ನುಡಿಗಟ್ಟನ್ನು ಕಲ್ತ್ಕೊಳ್ಳೋದನ್ನು ಆ ಎಫ್ ಟಿ I ಕಲಿಸಿದೆ. ಅದರಲ್ಲಿ ನೀರದ್ ಮಹಾಪಾತ್ರರ ಪಾತ್ರ ಬಹಳ ದೊಡ್ಡದು ಅಂತ ಹೇಳ್ತಾರೆ. ಹಾಗಾಗಿ ಶಾಸ್ತ್ರ ಕಲಿಯೋದು ದೊಡ್ಡದಲ್ಲ, ಶಾಸ್ತ್ರವನ್ನು ಉಲ್ಲಂಘಿಸಬೇಕು. ಉಲ್ಲಂಘಿಸೋದ್ರ ಜೊತೆಗೆ ನನ್ನದೇ ಆದಂಥ ಒಂದು ನುಡಿಗಟ್ಟನ್ನು, ಶೈಲಿಯನ್ನು ಗಳಿಸ್ಕೋಬೇಕು ಅಂತ ಅಂತ ಉದ್-, ಉದ್ದಕ್ಕೂ ಅವರ ಚಿತ್ರಗಳಲ್ಲಿ ಅದನ್ನು ನಾವು ಗಮನಿಸಬಹುದು. ಅವರೇ ಈ ಪುಸ್ತಕದಲ್ಲಿ ಇನ್ನೊಂದು ಮಾತು ಹೇಳ್ತಾರೆ, ಎರಡು ಥರದ ಭಿನ್ನ ಯೋಚನಾ ಲಹರಿಯ ನಿರ್ದೇಶಕರಿರ್ತಾರಂತೆ. ಒಬ್ಬರು ಚಿತ್ರದಿಂದ ಚಿತ್ರಕ್ಕೆ ತಂತ್ರಗಾರಿಕೆ, ನುಡಿಗಟ್ಟುಗಳು ಭಿನ್ನ ಆಗಿರೋ ಹಾಗೆ ನೋಡ್ಕೊಳ್ಳುವಂಥವ್ರು. ಇನ್ನೊಂದು ಗುಂಪಿನವರು ತಮ್ಮ ಶೈಲಿಗೆ ಬದ್ಧವಾಗಿದ್ದು ವಿಶಿಷ್ಟವಾದ ವೈಯಕ್ತಿಕ ನುಡಿಗಟ್ಟಿನ ಮೂಲಕ ಚಿತ್ರವನ್ನು ಕಟ್ತಾ ಇರ್ತಾರೆ ಅಂತ. ಅಂತಹ ನಿರ್ದೇಶಕರಿಗೆ ಸಿನಿಮಾ ಭಾಷೆಯಲ್ಲಿ ಆರ್ಟಿಯರ್ ಅಂತ ಕರೀತಾರೆ. ಆರ್ಟಿಯರ್ ಅಂದ್ರೆ a film director who influences their film so much that they rank as a author. Kasaravalli ಆ ತರಹದ ಆರ್ಟಿಯರ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅವರ ಎಲ್ಲ ಚಿತ್ರಗಳಲ್ಲೂ ಅವರ ಒಂದು ಸ್ಪರ್ಶ ಇದೆ. ಹಾಗಾಗಿ ಅವರ ಚಿತ್ರಗಳನ್ನು ನೋಡುವಾಗ ನೋಡುವಾಗ ನೀವು ಧ್ವನಿಯನ್ನು ಮ್ಯೂಟ್ ಮಾಡಿ ಪ್ರಾಯಶಃ ಅವರ ಸಿನಿಮಾಗಳು ನೋಡಿದ್ರೆ ಬೇರೆ ಚಿತ್ರಗಳ ಜೊತೆ ಹೋಲಿಸಿದ್ರೆ ಇದು ಕಾಸರವಳ್ಳಿಯರ ಚಿತ್ರ, ಇದು ಕಾಸರವಳ್ಳಿಯರ ಚಿತ್ರ ಅಲ್ಲ ಅಂತ ಸುಲಭವಾಗಿ ನಾವು ಬೇರ್ಪಡಿಸುವಂತಹ ವಿಶಿಷ್ಟವಾದ ಒಂದು ಸಿಗ್ನೇಚರ್ ಅವರಿಗೆ ದಕ್ಕಿದೆ. ಅದು ಒಬ್ಬ ನಿರ್ದೇಶಕ ಆಗಲಿ ಒಬ್ಬ ಸಾಹಿತಿ ಆಗಲಿ ಪಡ್ಕೋಬೇಕಾದಂತಹ ಶೈಲಿ. ಅದನ್ನು ಅವರು ದಕ್ಕಿಸ್ಕೊಂಡು ಮೊದಲನೇ ಚಿತ್ರದಿಂದ ಅವಶೇಷ ನೋಡಿದ್ರಂತನೂ ಇತ್ತೀಚಿನ ಚಿತ್ರಗಳನ್ನು ನೋಡಿದ್ರು ನಮಗೆ ಆ ಸಿಗ್ನೇಚರ್ ಕಾಣುತ್ತೆ. ಅದು ಕಾಸರವಳ್ಳಿಯವರು ದಕ್ಕಿಸ್ಕೊಂಡಿರುವಂಥ ವಿಶಿಷ್ಟವಾದ ಶೈಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಬಿಂಬ ಬಿಂಬನ ಪುಸ್ತಕ ನಾವೀಗಾಗಲೇ ನೋಡಿರೋ ಕಾಸರವಳ್ಳಿ ಕಾಸರವಳ್ಳಿ ಚಿತ್ರಗಳ ಕುರಿತೇ ಮಾತಾಡುತ್ತೆ. ಆದರೆ ಇದರ ವಿಶೇಷ ಏನು ಗೊತ್ತಾ? ಓದ್ತಾ ಓದ್ತಾ ಒಂದು ಹೊಸ ಚಿತ್ರ ಕಾಣುತ್ತೆ, ಒಂದು ಭಿನ್ನವಾದ ಧ್ವನಿ ಕೇಳಿಸುತ್ತೆ. ಬಿಂಬದ ಹಿಂದಿನ ಬಿಂಬನದ ತಾತ್ವಿಕತೆ, ಒಂದು ಕಲಾತ್ಮಕ ಕುಸುರಿಯ ಕೆಲಸದ ಅರಿವು ನಮಗುಂಟಾಗುತ್ತೆ. ಹಾಗಾಗಿ ಕನ್ನಡದ ಮಟ್ಟಿಗೆ ಇದೊಂದು ವಿಶಿಷ್ಟವಾದ ಚಿತ್ರಕೃತಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲ ಕಡೆ ಕಾಸರವಳ್ಳಿಯವರು ನಂದೇ ಸರಿ, ನಾನು ಮಾಡಿದ್ದೇ ಅತ್ಯುತ್ತಮ ಅಂತ ಎಲ್ಲೂ ಹೇಳ್ಕೊಳ್ಳಲ್ಲ. ಆಕ್ರಮಣ ಮಾಡಿದಾಗ ತಾನದಕ್ಕೆ ಚಿತ್ರಕಥೆ ಬರೆದುಕೊಳ್ಳಿಲ್ಲ, ಜಿ ಎಸ್ ಸದಾಶಿವ್ ಚಿತ್ರಕಥೆ ಇಟ್ಕೊಂಡು ಚಿತ್ರ ಮಾಡಿದೆ. ಇಡೀ ಚಿತ್ರದ ಟೆನ್ಷನ್ ಗ್ರಾಫ್ ಆಗಲಿ, ಲಿರಿಕಲ್ ಕ್ವಾಲಿಟಿ ಆಗಲಿ, ಕ್ಯಾರೆಕ್ಟರ್ ಆರ್ಕ್ ನನ್ನ ಕೈಯಲ್ಲೇ ಇರಲಿಲ್ಲ. ಹಾಗಾಗಿ ಇಡೀ ಚಿತ್ರ ನನ್ನ ಹಿಡಿತಕ್ಕೆ ಸಿಗಲಿಲ್ಲ ಆಕ್ರಮಣ ಅಂತ ಹೇಳ್ ಅಂತ ಪೇಚಾಡ್ಕೋತಾರೆ. ಅದನ್ನು ಹೇಳ್ತಲೇ ಇನ್ನು ಇನ್ನೊಂದು ಮಾತು ಹೇಳ್ತಾರೆ, ಚಿತ್ ಹಾಗಂತ ಇನ್ನೊಬ್ಬರು ಬರೆದ ಚಿತ್ರಕಥೆ ಹಿಡಿದು ಚಿತ್ರ ಮಾಡೋದಕ್ಕೆ ಸಾಧ್ಯ ಇಲ್ವಾ ಅಂದಾಗ ಸಾಧ್ಯ ಇದೆ. ಆ ರೀತಿ ಬೇರೆಯವರು ಬರೆದ ಚಿತ್ರಕಥೆಯನ್ನು ಮಾಡಿ ಗೆದ್ದ ನಿರ್ದೇಶಕರೇ ನಮ್ಮ ಜಗತ್ತಿನಲ್ಲಿ ಸಾಕಷ್ಟು ಜನ ಇದ್ದಾರೆ. ಆಲನ್ ರೆನೆ ಅಂತ ಇದ್ದಾರೆ, ಸಂಸ್ಕಾರ ತಗೊಳ್ಳಿ, ಚೋಮನ ದುಡಿ ತಗೊಳ್ಳಿ, ಇದೆಲ್ಲ ಬೇರೆಯವರು ಚಿತ್ರಕಥೆ ಬರೆದು ಬೇರೆಯವರು ನಿರ್ದೇಶನ ಮಾಡಿದ್ದು ಅಂತ ಉದಾಹರಣೆಗಳನ್ನು ಕೊಟ್ಟು, ಇದು ನಾನೇ ಬರ್ಕೊಳ್ದೇ ಇದ್ದಿದ್ದು ನನ್ನ ಮಿತಿಯೇ ಹೊರತು ಅದು ಕ್ರಮದ್ದಲ್ಲ ಅನ್ನೋ ಸೌಜನ್ಯದ ಮಾತನ್ನು ಕೂಡ ಈ ಚಿತ್ರದಲ್ಲಿ ಆಡೋದು ವಿಶೇಷ ಅಂತ ನನಗನ್ಸುತ್ತೆ. ಹಾಗೆ ಮೆಲೋಡ್ರಾಮದ ಬಗ್ಗೆ ಯಾವಾಗಲೂ ಕಾಸರವಳ್ಳಿಗೆ ಒಂದು ಹಿಂಜರಿಕೆ ಇದ್ದೇ ಇದೆ. ಅವರು ಅದು ಸರಿಯೋ ತಪ್ಪೋ ಅನ್ನೋ ಗೊಂದಲ ಇವತ್ತಿಗೂ ಅವ್ರು ಕಾಣುತ್ತೆ. ನನ್ನ ಚಿತ್ರಗಳಲ್ಲಿ ಹೆಚ್ಚು ಮೆಲೋಡ್ರಾಮ ಇರಲ್ಲ, ನಾನು ಯಾಕೆ ಮೆಲೋಡ್ರಾಮನ ಬಳಸಲ್ಲ ಅನ್ನೋದನ್ನು ಅವ್ರನ್ನ ಆಗಾಗ ಕಾಡ್ತಾ ಇದೆ. ಅದರ ಕುರಿತು ಕೂಡ ಈ ಪುಸ್ತಕದಲ್ಲಿ ಒಂದು ಕಡೆ ಪ್ರಸ್ತಾಪ ಮಾಡ್ತಾರೆ. ತಬನ್ ಕತೆ ತಬರನ್ ಕತೆ ಸಿನಿಮಾ ನೀವೆಲ್ಲ ನೋಡಿ ಇರ್ತೀರಿ. ಅದರಲ್ಲಿ ಒಂದು ಅಪ್ಪಿಯ ಸಾವಾಗುತ್ತೆ. ಅಪ್ಪಿಯ ಸಾವಿಗೆ ಹಿನ್ನೆಲೆ ಸಂಗೀತ ಕೊಡುವಂತಹ ಸನ್ನಿವೇಶ ಬಂದಾಗ ಅದರ ನಿರ್ದೇಶಕರಾದಂತಹ ವೈದ್ಯನಾಥ್ ವೈದ್ಯನಾಥ್ ಅವರು ಶಹನಾಯಿ ಮತ್ತು ಸಾರಂಗಿ ವಾದ್ಯಗಳನ್ನು ಬಳಸ್ತಾರಂತೆ. ಅದು ಕೇಳಿದ ನಂತರ ಕಾಸರವಳ್ಳಿಯವ್ರಿಗೆ ಅದು ಇಷ್ಟ ಆಗಲ್ಲ. ನೀವು ಈ ಸಾವಿನ ಹಿನ್ನೆಲೆಗೆ ನೀವು ಶಹನಾಯಿ ಮತ್ತು ಸಾರಂಗಿ ಬಳಸಿದ್ರಿ, ಅದು ಆ ಸಾವಿನ ಮೆಲೋಡ್ರವನ್ನು ಹೆಚ್ಚು ಮಾಡ್ತಾ ಇದೆ, ನನಗೆ ಬೇರೆ ವಾದ್ಯಗಳನ್ನು ಬಳಸಿ ಅಂತ ಕೇಳ್ತಾರೆ. ವೈದ್ಯನಾಥ್ ಹೇಳ್ತಾರೆ ಇದು ಸೂಕ್ತವಾಗಿದೆ ಅಂತ ಅವರು ಹೇಳ್ತಾರೆ. ಜೊತೆಗೆ ಉಳಿದ ಸಂಗೀತಗಾರರು ಸಂಗೀತಗಾರರು ಕೂಡ ಇಲ್ಲ, ಈ ಇನ್ಸ್ಟ್ರೂಮೆಂಟ್ ಬಳಸಿದ್ರೆ ಅದರ ಒಂದು ಘನತೆ ಮತ್ತು ಅದಕ್ಕೊಂದು ಇದು ಬರುತ್ತೆ, ಭಾವನಾತ್ಮಕ ನೆಲೆಯಲ್ಲಿ ಹೆಚ್ಚು ಕೆಲಸ ಮಾಡುತ್ತೆ, ಅದನ್ನು ಬಳಸೋದು ಬೇಡ ಅಂತಾರೆ. ಅನಿವಾರ್ಯವಾಗಿ ಕಾಸರವಳ್ಳಿಯವರು ಸುಮ್ಮನೆ ಆಗ್ತಾರೆ. ಆಗ ಈ ಶಹನಾಯಿ ಮತ್ತು ಸಾರಂಗಿಯನ್ನು ಉಳಿಸ್ಕೋತಾರೆ. ಚಿತ್ರ ಬಿಡುಗಡೆ ಆಗುತ್ತೆ. ಚಿತ್ರ ಬಿಡುಗಡೆ ಆದಮೇಲೆ ಅದಕ್ಕೆ ಹೆಚ್ಚಿನ ಮಹತ್ವ ಬಂದು ಜನ ಕೂಡ ಅದನ್ನು ಇಷ್ಟಪಟ್ಟ ಮೇಲೆ ಅನಿಸುತ್ತವರಿಗೆ, ಪ್ರಾಯಶಃ ನನ್ನ ಹಿಂಜರಿತವೇ ಕಡಿಮೆ ಏನೋ, ಆ ಶಹನಾಯಿ ಮತ್ತು ಸಾರಂಗಿ ಬಳಸಿದ್ದೇ ಒಳ್ಳೇದಾಯ್ತೇನೋ ಅಂತ ಕೂಡ ಅವ್ರ ಪುಸ್ತಕದಲ್ಲಿ ಸ್ಮರಿಸ್ಕೋತಾರೆ. ಹಾಗಾಗಿ ತಾನು ಮಾಡಿದ್ದೆಲ್ಲ ಸರಿ ಅಲ್ಲ ಸರಿ ಅನ್ನೋದನ್ನು ಹೇಳೋದಕ್ಕೂ ಕೂಡ ಅವರು ಹಿಂಜರಿದೆ. ಕೆಲವು ತಪ್ಪುಗಳನ್ನು ಅಥವಾ ಕೆಲವು ಈ ರೀತಿಯ ತಿದ್ದುಪಡಿಗಳು ಕೂಡ ನಾನು ಮಾಡ್ಕೋಬೇಕಾಗುತ್ತೆ ಅನ್ನೋದು ಕೂಡ ಆ ಪುಸ್ತಕದಲ್ಲಿ ಬರ್ತಾ ಹೋಗುತ್ತೆ. ಹೆಚ್ಚಿನ ಪ್ರಖ್ಯಾತ ನಿರ್ದೇಶಕರೆಲ್ಲರೂ ಪುಸ್ತಕಗಳನ್ನು ಬರೆದಿದ್ದಾರೆ ನಮ್ಮಲ್ಲಿ. ಸತ್ಯಜಿತ್ ರೇ ಬರೆದಿದ್ದಾರೆ, ನಾನು ಆಗಲೇ ಹೇಳಿದಂಗೆ ಮಣಿರತ್ನಂ ಬರೆದಿದ್ದಾರೆ, ಬೇರೆ ಬೇರೆ ನಿರ್ದೇಶಕರು ಮೃಣಾಲ್ ಸೇನ್ ಅವರು ಬರೆದಿದ್ದಾರೆ. ಆದರೆ ಅದೆಲ್ಲದಕ್ಕಿಂತ ಈ ಪುಸ್ತಕ ಹೇಗೆ ಭಿನ್ನ ಅಂತಂದಾಗ ಅವ್ರ ಮಾತಿನಲ್ಲೂ ಪ್ರಾಯಶಃ ಅದನ್ನು ಪ್ರಸ್ತಾಪ ಮಾಡ್ತಾರೆ. ಈ ಪುಸ್ತಕ ಬರೆಯುವಾಗ ಈ ಸಿನಿಮಾ ಚಿತ್ರೀಕರಣದಲ್ಲಿ ಇಲ್ಲಿರುವಂಥ ಸಿನಿಮಾದವ್ರಿಗೆಲ್ಲ ಸಾಕಷ್ಟು ಗೊತ್ತಿರುತ್ತೆ, ಆಕರ್ಷಕವಾದ ಸನ್ನಿವೇಶಗಳು ಸೃಷ್ಟಿಯಾಗ್ತಾ ಇರುತ್ತೆ. ಯಾರೋ ಹೀರೋಯಿನ್ನು ಚಿತ್ರೀಕರಣ ಸಂದರ್ಭ ಬರೋದೇ ಇಲ್ಲ, ಪ್ರೊಡ್ಯೂಸರ್ ಹಣ ಹಾಕಿರ್ತಾರೆ, ನಾಪತ್ತೆ ಆಗ್ಬಿಟ್ಟಿರ್ತಾರೆ, ಅಥವಾ ಇನ್ನ ಆಕರ್ಷಕವಾದಂಥ ಕುತೂಹ ಕುತೂಹಲವಾದಂಥ ಘಟನೆಗಳು ಯಾವಾಗಲೂ ಚಿತ್ರೀಕರಣದ ಸಂದರ್ಭದಲ್ಲಿ ನಡೆಯುತ್ತೆ. ಆ ರೀತಿಯ ಗಾಸಿಪಿಂಗ್ ಆದಂಥ ಯಾವ ವಿಚಾರವನ್ನು ಈ ಪುಸ್ತಕದಲ್ಲಿ ನಾವು ತರಬಾರದು ಅಂತ ಇಬ್ಬರು ಅದನ್ನು ಮಾತಾಡ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲೂ ನಿಮಗೆ ಆ ರೀತಿ ಗಾಸಿಪಿಂಗ್ ಸಿಗಲ್ಲ. ಬರೀ ಬಿಂಬ ಬಿಂಬನ ಅದರ ತಾತ್ವಿಕತೆ, ನಾನು ಈ ದೃಶ್ಯವನ್ನ ಯಾಕೆ ಕಟ್ಟದೆ, ಈ ಅಭಿನಯವನ್ನು ಯಾಕೆ ಬಳಸಿದೆ, ಈ ಬಣ್ಣದ ಬಳಕೆ, ಮನೆ ಚಿತ್ರವನ್ನು ತಗೊಂಡ್ರೆ ಬಣ್ಣ ಬಣ್ಣದಲ್ಲಿ ಕುಂಕುಮವನ್ನು ಯಾಕೆ ಬಳಸ್ದೆ, ಅರಿಶಿಣದ ಬಣ್ಣವನ್ನು ಯಾಕೆ ಬಳಸ್ದೆ, ನೀಲಿಯನ್ನು ಯಾಕೆ ಬಳಸ್ದೆ, ಹಸಿರನ್ನು ಯಾಕೆ ಬಳಸ್ದೆ, ಈ ರೀತಿ ಬಳಸ್ತಾ ಹೋಗ್ತಾರೆ. ಈ ದೃಶ್ಯ, ಈ ಈ ಕಾಸ್ಟ್ಯೂಮನ್ನು ನಾನು ಯಾಕೆ ಬಳಸಬೇಕಾಗಿ ಬಂತು, ಅದು ಯಾವ ತಾತ್ವಿಕ ನೆಲೆಯಲ್ಲಿ ನನಗೆ ಮುಖ್ಯವಾಗ್ತಾ ಹೋಯಿತು. ಹಾಗಾಗಿ ಇಡೀ ಮುನ್ನೂರು ಪುಟಗಳ ಈ ಪುಸ್ತಕದಲ್ಲಿ ಎಲ್ಲಿಯೂ ಒಂದೇ ಒಂದು ಸಣ್ಣ ಗಾಸಿಪಿಂಗ್ ಕೂಡ ನಮಗೆ ಕಾಣಲ್ಲ. ಹಾಗಾಗಿ ಗಾಸಿಪಿಂಗ್ ಇರಲಿಲ್ವಾ? ನಮ್ಮ ವೈಯಕ್ತಿಕ ಕೂಟದಲ್ಲಿ ಸಾಕಷ್ಟು ಸರಿ ಮಾತಾಡಿದ್ದೀವಿ. ಅವರು ಅವರಷ್ಟು ವಿಟ್ಟಿಯಾದ ಪರ್ಸನ್ ಬೇರೆ ಯಾರೂ ಇಲ್ಲ. ನೀವು ನೋಡ್ತಾ ಇರೋ ಗಂಭೀರವಾದ ಕಾಸರವಳ್ಳಿಯವರು ಬೇರೆ, ಅವರು ವಿಟ್ಟಿಯಾಗಿರುವಂಥ ಕಾಸರವಳ್ಳಿಯವ್ರನ್ನ ನಾವುಗಳು ಕ ಲಿಂಗದೇವರು ನಾವೆಲ್ಲ ನೋಡಿದ್ವಿ. ಆ ಥರದ ವಿಟ್ಟಿತನ ಇದೆ. ಆದರೆ ಈ ಪುಸ್ತಕದಲ್ಲಿ ಆ ಥರದ ಯಾವುದೂ ವಿಟ್ಟಿಯಾದ ಪ್ರಸಂಗಗಳಿಲ್ಲ. ಎಲ್ಲವೂ ಒಂದು ತಾತ್ವಿಕ ನೆಲೆಯಲ್ಲಿ ಪುಸ್ತಕವನ್ನು ಮಾಡ್ತಾ ಹೋಗೋದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಹಾಗಾಗಿ ನಾನು ವಾಚ್ ಮಾಡ್ತೀನಿ, ಧೈರ್ಯವಾಗಿ ಹೇಳ್ತೀನಿ, ಪ್ರಾಯಶಃ ಯಾರಾದರೂ ಒಬ್ಬ ಸಿನಿಮಾದ ಸಿನಿಮಾ ಮಾಡಬೇಕು ಅನ್ನುವಂಥ ವ್ಯಕ್ತಿ ಈ ಪುಸ್ತಕವನ್ನು ಕೊಂಡು ಓದಿದರೆ ಅವನಿಗೆ ಅವನ ಒಂದು ಅರಿವಿನ ವಿಸ್ತಾರ ಆಗ್ತಾ ಹೋಗುತ್ತೆ. ಆ ಮೂಲಕ ಆ ಕೃತಿ ತರುವಂಥ ಬೆಳಕಿದೆಯಲ್ಲ, ಅವನ ಚಿತ್ರಗಳ ಮೇಲೆ ಕೂಡ ಅದು ಪ್ರಭಾವ ಬೀರೋದಕ್ಕೆ ಸಾಧ್ಯ ಆಗುತ್ತೆ. ನಾನಾಗಲೇ ಹೇಳಿದಾಗೆ ಈ ಕ್ಲೋಸಪ್ ಯಾಕೆ ಬೇಕಾಯಿತು, ಅಥವಾ ಈ ಬಣ್ಣ ಯಾಕೆ ಬದಲ ಬದಲ ಮಾಡಬೇಕಾಯಿತು, ಅಥವಾ ಇದರಲ್ಲಿ ಟ್ರಾಲಿಯನ್ನು ನಾನು ಯಾಕೆ ಬಳಸಿದೆ, ಅಥವಾ ಯಾಕೆ ನಾನು ಈ ಥರದ ಶಾಟನ್ನೇ ಅಲ್ಲಿ ಬಳಸಿದೆ ಅನ್ನುವಂಥ ವಿವರಗಳು ಒಬ್ಬನಿಗೆ ಒಂದು ರೀತಿಯ ಪಠ್ಯದ ಕ್ರಮದಲ್ಲಿ ಈ ಪುಸ್ತಕ ನೆರವಾಗೋದು ಇದರದ ಮುಖ್ಯ ಅಂತ ಅನಿಸುತ್ತೆ. ಹಾಗಾಗಿ ಒಂದು ಉಪಯುಕ್ತವಾದ ಪುಸ್ತಕ. ಈ ಪುಸ್ತಕವನ್ನು ಈ ವರ್ಷಗಳ ಮೇಲೆ ಓದಿದ ಮೇಲೆ ಕೂಡ ನನಗೂ ಹೌದು, ನನ್ನ ಚಿತ್ರಗಳಲ್ಲೂ ನಾನು ಇದನ್ನು ಪ್ರಾಯಶಃ ಬಳಸ್ಬೋದಾಗಿತ್ತಲ್ಲ, ಈ ಹಿನ್ನೆಲೆಯಲ್ಲಿ ಇದನ್ನು ನೋಡೋಕ್ಕೆ ಸಾಧ್ಯ ಆಗಲಿಲ್ವಲ್ಲ ಅಂತ ಅನ್ನಿಸ್ತು. ಆ ನಿಟ್ಟಿನಲ್ಲಿ ಈ ಪುಸ್ತಕ ಮುಖ್ಯವಾಗಿ ಸಿನಿಮಾಸಕ್ತರಿಗೆ, ಸಿನಿಮಾ ನಿರ್ದೇಶಕರುಗಳಿಗೆ, ಸಿನಿಮಾ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾದ ಪುಸ್ತಕ ಅಂತ ಅನಿಸುತ್ತೆ. ಕನ್ನಡದ ಮಟ್ಟಿಗೆ ಇದೊಂದು ಅಪರೂಪವಾದಂಥ ಕೊಡುಗೆ. ಇದನ್ನು ಪುಸ್ತಕ ರೂಪದಲ್ಲಿ ಹಿಡಿದಿಟ್ಟು ತಂದಂಥ ವೀರಕಪುತ್ರವ್ರನ್ನ ನಾವು ನಿಜವಾಗಿಯೂ ಅಭಿನಂದಿಸಲೇಬೇಕು. ಒಂದು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಸಾಹಿತ್ಯದಲ್ಲಿ ಇರೋ ಹಾಗೆ ಕಾಸರವಳ್ಳಿಯವರು ಕೂಡ ತಮ್ಮದೇ ಆದಂಥ ಒಂದು ಸಿನಿಮ್ಯಾಟಿಕ್ ಯೂನಿವರ್ಸನ್ನು ಕೂಡ ಈ ಚಿತ್ರದಲ್ಲಿ, ಪುಸ್ತಕದಲ್ಲಿ ಕಳ್ಸಿಕೊಟ್ಕೊಂಡಿದ್ದಾರೆ. ಇಲ್ಲಿ ಕಾಸರವಳ್ಳಿ ಇರ್ತಾರೆ, ಆದರೆ ಗಿರೀಶ್ ಆ ಕಾಸರವಳ್ಳಿಯನ್ನು ಹೊರಗಿನಿಂದ ನಿಂತು ನೋಡ್ತಾ ಇರ್ತಾರೆ. ಹಾಗಾಗಿ bimba bimbana ಅಂದಾಗ ಸಾಕಷ್ಟು ಚರ್ಚೆ ಮಾ ಬಂತು ಈ ಚಿತ್ರದ ಶೀರ್ಷಿಕೆಗೆ. ನಾನು ಹೇಳಿದೆ ಕಾಸರವಳ್ಳಿ ವರ್ಸಸ್ ಕಾಸರವಳ್ಳಿ ಅಂತ ಹೇಳಿ ಚೆನ್ನಾಗಿರುತ್ತೆ ಶೀರ್ಷಿಕೆ ಅಂತಂದೆ. ಹಾಗಾಗಿ ಅಥವಾ ಗಿರೀಶ್ ವರ್ಸಸ್ ಕಾಸರವಳ್ಳಿ ಅಂತ ಹೇಳ್ಬೋದು ಅಂತ. ಆದರೆ ತುಂಬ ಚರ್ಚೆಯ ನಂತರ bimba bimbana ಅನ್ನುವಂಥ ಶೀರ್ಷಿಕೆ ಯಾಕೆ ತಾತ್ವಿಕವಾಗಿ ಇದಕ್ಕೆ ಒಪ್ಪುತ್ತೆ ಅನ್ನೋದನ್ನ ನಂತರದಲ್ಲಿ ಅವ್ರ ಮಾತುಗಳಲ್ಲಿ ಹೇಳ್ತಾರೆ ಅಂತ ಕಾಣುತ್ತೆ. ನೀವು ಅವ್ರ ಮಾತಲ್ಲಿ ಕೇಳಬಹುದು. ಹಾಗಾಗಿ ಈ ಕೂಡ ಈ ಈ bimba bimbana ಅನ್ನುವಂಥದ್ದು ಕೂಡ ತುಂಬ ಸೂಕ್ತವಾದ ಶೀರ್ಷಿಕೆ ಅಂತ ನನಗನ್ಸುತ್ತೆ. ಎಲ್ಲೂ ನಾನು ಮಾಡದೇನೋ ಒಂದು ಅಹಂಕಾರ ಎಲ್ಲೂ ಈ ಪಠ್ಯದಲ್ಲಿ ಬಂದದ್ದನ್ನು ನಾನು ಗಮನಿಸಲಿಲ್ಲ. ಅವ್ರು ಹೇಳ್ತಾರೆ ಸಿನಿಮಾದಲ್ಲಿ ಘಟಶ್ರಾದ್ದ ಚಿತ್ರದ ವಿಚಾರದಲ್ಲಿ ಹೇಳ್ತಾ ಇರ್ತಾರೆ, ಕಥೆಯ ಶಿಲ್ಪ, ಕತೆ ಅವರ ಅನಂತಮೂರ್ತಿಯವರ ಸಣ್ಣ ಕಥೆಯನ್ನು ಆಧರಿಸಿದ್ದು ಘಟಶ್ರಾದ್ದ. ಅವ್ರು ಹೇಳ್ತಾರೆ ಘಟಶ್ರಾದ್ದ ನಾನು ಮಾಡಿದ್ದಲ್ಲ, ಇದರ ಶಿಲ್ಪ ಎಷ್ಟು ಸಿನಿಮಾತ್ಮಕವಾಗಿತ್ತು ಅಂದರೆ ನಾನಲ್ಲದೆ ಯಾರೇ ಈ ಸಿನಿಮಾ ಮಾಡಿದ್ರು ಇದೊಂದು ಗಮನಾರ್ಹ ಚಿತ್ರ ಆಗ್ತಾ ಇತ್ತು ಅಂತ ಹೇಳುವಂಥ ವಿನಯವಂತಿಕೆಯನ್ನು ಕೂಡ ಈ ಚಿತ್ರದಲ್ಲಿ, ಈ ಪುಸ್ತಕದಲ್ಲಿ ಅವರು ಪ್ರದರ್ಶನ ಮಾಡ್ತಾರೆ. ಕಾಸರವಳ್ಳಿಯವರ ಸಿನಿಮಾದ ಮೂಲ ಧಾತು ಯಾವುದು? ಪ್ರೋಸೆಸಿಂಗ್ ಆಫ್ ಅದರಿಂಗ್, ಅಂದರೆ ವ್ಯಕ್ತಿಗಳನ್ನ, ಜಾತಿಯನ್ನ, ಧರ್ಮವನ್ನ, ಆರ್ಥಿಕತೆಯ ನೆಪ ಒಡ್ಡಿ ಸಮೂಹದಿಂದ ಹೊರತಳ್ಳುವ ಒಂದು ಪ್ರಯತ್ನ, ಅರ್ಥಾತ್ ಅನ್ಯರನ್ನಾಗಿ ಮಾಡುವ ಪ್ರಕ್ರಿಯೆ. ಇದಕ್ಕೆ ಉದಾಹರಣೆಯಾಗಿ ಈ ಪುಸ್ತಕದ ಒಂದು ಸಮಯ ಇದ್ರೆ ಒಂದು ಪ್ಯಾರವನ್ನು ನಾನು ಓದ್ಲಿಕ್ಕೆ ಇಷ್ಟಪಡ್ತೀನಿ. ಸಮಯ ಇದೆಯಾ? ತುಂಬ ಚೆನ್ನಾಗಿದೆ ಅದು, ಅದನ್ನು ಅವರು ಓದಬಹುದು.
ಒಂದು ಪ್ರಶ್ನೆ ಕೇಳ್ತಾರೆ, ಈ ಚಿತ್ರ ಯಾವುದೋ ಇದು ಚಿತ್ರದ ಬಗ್ಗೆ, ಕ್ರೌರ್ಯ ಚಿತ್ರದ ಬಗ್ಗೆ ಒಂದು ಪ್ರಶ್ನೆಯನ್ನ ನಮ್ಮ ಪೈ ಅವರು ಕೇಳ್ತಾರೆ. ಈ ಚಿತ್ರದ ಸ್ಥಾಯಿ ಭಾವ ಶೀರ್ಷಿಕೆ ಸೂಚಿಸುವ ಕ್ರೌರ್ಯ, ಅದಕ್ಕೆ ಕೊನೆಯ ತನಕ ಬಲಿಯಾಗೋಳ್ ರಂಗಜ್ಜಿ ಯಾಕೆ ಅಂತ ಕೇಳ್ತಾರೆ. ಅವರು ಹೇಳ್ತಾರೆ, ತುಂಬ ಜನರಲ್ ಆದ ಆನ್ಸರ್ನ ಕೊಡ್ತಾ ಚಿತ್ರಕ್ಕೂ ಬರ್ತಾರೆ. ಎಂಬತ್ತು ತೊಂಬತ್ತರ ದಶಕದಲ್ಲಿ ಕನ್ನಡ ಸಿನಿಮಾ ಸೇರಿದಂತೆ ಭಾರತೀಯ ಭಾಷಾ ಚಿತ್ರದಲ್ಲಿ ಕ್ರೌರ್ಯನೇ ಒಂದು ಪ್ರಧಾನ ಗುಣವಾಗಿತ್ತು. ಈ ಚಿತ್ರದ ಶೀರ್ಷಿಕೆ ಕೇಳಿ ಅನೇಕರು ನಾನು ಮಾಡ ಹೊರಟಿರೋದು ಕೂಡ ಅದೇ ರೀತಿ ಸಿನಿಮಾ ಅಂತ ಭಾವಿಸಿದ್ರು. ಕ್ರೌರ್ಯ ಅಂದರೆ ದೈಹಿಕವಾದ ಕ್ರೌರ್ಯ ಮಾತ್ರ ಅಲ್ಲ, ಮಾನಸಿಕವಾದ ಹಿಂಸೆ ಕೂಡ ಒಂದು ಕ್ರೌರ್ಯನೇ. ಇನ್ನೊಬ್ಬರ ಬಗ್ಗೆ ಸಹಿಷ್ಣುತೆ ಇಲ್ಲದೆ ಇರೋದು, ಅಸಹನೆ ತೋರಿಸೋದು ಕೂಡ ಒಂದು ಕ್ರೌರ್ಯ. ಜೈನ ಸಿದ್ಧಾಂತದಲ್ಲಿ ಸಂಕಲ್ಪ ಹಿಂಸೆಯೂ ಕ್ರೌರ್ಯದ ಇನ್ನೊಂದು ಮುಖವನ್ನ ಹೇಳುತ್ತೆ. ಶಾರೀರಿಕ ಹಿಂಸೆ ನೀಡುವ ನೋವು ಕ್ಷಣಿಕವಾದ್ದು, ಅದರಿಂದ ಗಾಯ ನಾಲ್ಕು ದಿನ ಇದ್ದು ಮಾಯ ಮಾಯ ಆಗ್ಬಿಡುತ್ತೆ. ಗಾಯ ಗುಣ ಆದಮೇಲೆ ನೋವು ಕೂಡ ಮರೆಯಾಗುತ್ತೆ. ಆದರೆ ಮಾನಸಿಕ ಹಿಂಸೆ ಮನುಷ್ಯನನ್ನ ಜರ್ಜರಿತನನ್ನಾಗಿ ಮಾಡುತ್ತೆ. ಈ ಚಿತ್ರದಲ್ಲಿ ರಂಗಜ್ಜಿ ಅನುಭವಿಸುವ ಕ್ರೌರ್ಯ ಆ ರೀತಿಯದ್ದು ಅಂತ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ಒಂದು ಸಂದರ್ಭದಲ್ಲಿ ವಾಚಂಗಡಿಯ ಮಾಲೀಕ ರಂಗಜ್ಜಿಗೆ ಕನ್ನಡಿ ತೋರಿಸಿ ಹೇಳ್ತಾನೆ, ನಿನ್ನ ಮುಖ ನೋಡ್ಕೋ ಅಜ್ಜಿ, ಸಾಯೋಕೆ ಇಷ್ಟು ವಯಸ್ಸು ಸಾಕಾಗ್ಲಿಲ್ವಾ ಅಂತನಲ್ಲ. ಈ ಅಸೂಕ್ಷ್ಮತೆಯ ಮಾತು ಅಜ್ಜಿಯ ಆತ್ಮಸ್ಥೈರ್ಯವನ್ನೇ ಕುಗ್ಗಿಸುತ್ತೆ. ಅದು ಅಮಾನವೀಯ. ಇನ್ನೊಬ್ಬರ ಭಾವನೆಯ ಮೇಲೆ ಆಕ್ರಮಣ ಮಾಡುವುದರಿಂದ ಮನುಷ್ಯ ಸಾಧಿಸೋದಾದ್ರೂ ಏನು? ಈ ಪ್ರವೃತ್ತಿ ಮನುಷ್ಯನ ಮೂಲ ಗುಣದಲ್ಲಿಯೇ ಇದೆ. ವ್ಯಕ್ತಿಗಳನ್ನ ಜಾತಿ, ಧರ್ಮ, ಆರ್ಥಿಕತೆಯ ನೆಪವೊಡ್ಡಿ ಸಮೂಹದಿಂದ ಹೊರತಳ್ಳುವ ಪ್ರಯತ್ನ, ಅರ್ಥಾತ್ ಅನ್ಯರನ್ನಾಗಿ ಮಾಡುವ ಪ್ರಕ್ರಿಯೆ, ಪ್ರೋಸೆಸ್ ಆಫ್ ಅದರಿಂಗ್. ನನ್ನ ಎಲ್ಲ ಸಿನಿಮಾಗಳ ಮೂಲ ಧಾತು ಇದು ಅಂತ ಹೇಳ್ತಾರೆ. ಜಾತಿಯಿಂದ ಹೊರಹಾ ಹೊರಹಾಕಲ್ಪಟ್ಟ ಯಮುನಕ್ಕ ಘಟಶ್ರಾದ್ದದವರು, ಕುದ್ರುವಿನಿಂದ ಹೊರಹಾಕಲ್ಪಟ್ಟ ಗುಲಾಬಿ ಗುಲಾಬಿ ಟಾಕೀಸ್, ಮನೆಯಿಂದ ಹೊರಹಾಕಲ್ಪಟ್ಟ ವೆಂಕಟಲಕ್ಷ್ಮಿ ನಾಯಿ ನೆರಳು ಚಿತ್ರ, ಜಮಾತ್ನಿಂದ ಹೊರಗೇ ಉಳಿಯೋ ಹಸೀನಾ ಹಸೀನಾ ಚಿತ್ರ, ಗಂಡನಿಂದ ಮನ್ನಣೆ ಸಿಗದ ನಾಗಿ, ಯಕ್ಷಗಾನ ಮೇಳದಿಂದನೇ ಹೊರಹಾಕಲ್ಪಟ್ಟ ಶಂಭು, ಶ್ರೀಧರ್ ಅವರು ಇಲ್ಲಿ ಬಂದಿದ್ದಾರೆ, ಆ ಪಾತ್ರ ಮಾಡಿದಂಥವ್ರು, ಶಂಭುವಿನ ಪಾತ್ರ ಮಾಡಿದಂಥವ್ರು, ತನ್ನ ಆದರ್ಶವನ್ನು ಕೈ ಬಿಡಬೇಕಾಗಿ ಬಂದ ಆನಂದರಾಯರು, ಎಲ್ಲರ ಇದು ಎಲ್ಲರ ನೋವುಗಳಿಗೆ ಮೂಲ ಕಾರಣ ಈ ಅನ್ಯರನ್ನಾಗಿ ಮಾಡುವ ಪ್ರಕ್ರಿಯೆ ಅಂತ ಹೇಳ್ತಾರೆ. ನೀನು ನಮ್ಮವನಲ್ಲ ಎಂದೋ, ನಿನ್ನ ಅಗತ್ಯ ನಮಗಿಲ್ಲ ಎಂದೋ ಹೇಳುವ ಮೂಲಕ ಪರರ ಅಸ್ತಿತ್ವವನ್ನೇ ನಗಣ್ಯ ಮಾಡುವ ಪ್ರಯತ್ನ ಇವು. ಇವು ಕ್ರೌರ್ಯದ ಇನ್ನೊಂದು ಅವತಾರ. ಇವು ಮಾನಸಿಕವಾಗಿ ಹೊರದಬ್ಬಲ್ಪಟ್ಟ ವ್ಯಕ್ತಿಯಲ್ಲಿ ಕೀಳರಿಮೆಯನ್ನು ಹುಟ್ಟಿಸುತ್ತವೆ, ದುರ್ಬಲನನ್ನಾಗಿ ಮಾಡುತ್ತವೆ. ಈ ರೀತಿಯ ಕ್ರೌರ್ಯ ವ್ಯಕ್ತಿಯ ಮೇಲಷ್ಟೇ ಅಲ್ಲ, ಸಮೂಹದ ಮೇಲೂ ಕೂಡ ನಡೀತಾ ಇದೆ ಅಂತ ಹೇಳೋದು ಈ ಚಿತ್ರದ ಅತಿ ಮುಖ್ಯವಾದ ಭಾಗ ಅಂತ ಅನ್ನಿಸ್ತು. ಹಾಗಾಗಿ ನಾನು ಆಗಲೇ ಹೇಳಿದಾಗೆ ಅವರ ಇಡೀ ಚಿತ್ರಗಳ ಮೂಲ ಧಾತು ಜೊತೆಗೆ ಇವತ್ತಿನ ಸನ್ನಿವೇಶದಲ್ಲಿ ಈ ಐವತ್ತು ವರ್ಷಗಳಲ್ಲಿ ಈ ಸಮಾಜದ ಮೇಲೆ ಆ ಸಮಾಜದಲ್ಲಿ ಆಗಿರುವಂತಹ ಬೇರೆ ಬೇರೆ ತಲ್ಲಣಗಳು ಇವೆಲ್ಲವನ್ನು ತಮ್ಮ ಚಿತ್ರಗಳ ಮೂಲಕ ಬಿಂಬನ ಮಾಡ್ತಾ ನಮ್ಮ ಕಾಸರವಳ್ಳಿಯವ್ರಿಗೂ ಇಂತಹ ಅದ್ಭುತವಾದ ಒಂದು ಕೃತಿಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿ ಇದು ಕನ್ನಡದ ಮಟ್ಟಿಗೆ ಅಲ್ಲ, ಭಾರತದ ಮಟ್ಟಿಗೆ ಬಹಳ ಪ್ರಮುಖವಾದ ಕೃತಿ ಅಂತ ನನಗನ್ಸುತ್ತೆ. ಇಂಥ ಕೃತಿಗಳ ಸಂಖ್ಯೆ ಹೆಚ್ಚಾಗಲಿ ಅಂತ ಹಾರೈಸ್ತಾ ಈ ಕೃತಿಯನ್ನು ಕೊಟ್ಟ ಬರೆದಂಥ ಅವರಿಬ್ಬರು ಲೇಖಕರಿಗೂ, ಕಾಸರವಳ್ಳಿಯವ್ರಿಗೂ ಮತ್ತು ಪೈಯವ್ರಿಗೂ, ಹಾಗೆ ಇದನ್ನು ಪ್ರಕಾಶನ ಮಾಡಿದಂಥ ವೀರಕಪುತ್ರ ಶ್ರೀನಿವಾಸರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಬಹಳ ಸುದೀರ್ಘವಾಗಿ ಅರ್ಥಗರ್ಭಿತವಾಗಿ.